ನಮಗೆ ಒಂದು ಆಟೋ ಸ್ಟ್ಯಾಂಡ್ ಮಾಡ್ಕೊಡ್ಬೇಕಲ್ಲ ಸರ್.
ಅದು ಹೇಳ್ತೀನಿ.
ಸರ್, ಈಗ ಮುಖ್ಯ ಒಂದು ವಿಚಾರ, ಶರಾವತಿ ನದಿ ನೀರನ್ನು ಬೆಂಗಳೂರು ತೆಗೆದುಕೊಂಡು ಹೋಗುವ ವಿಚಾರ ನಡೀತಿದೆ ಅಂತೇಳಿ ಪತ್ರಿಕೆಯಲ್ಲಿ ಪ್ರಕಟವಾಗಿದೆ.
ಅಲ್ಲೇ ಮೇಲ್ ಮಾಡ್ಕೊಡಿ ಸರ್, ನಮಗೆ ರಸ್ತೆ ಬೇರೆ ಜಾಗ ಇಲ್ಲ, ಹಾಗಾಗಿ.
ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನೋಡಿ, ಕುಡಿಯ ನೀರಿನ ಯೋಜನೆಗೆ ಬಹುಶಃ ಯಾವುದೇ ನಮ್ಮದು ಶರಾವತಿ ಓನ್ಲಿ ಪವರ್ ಇದು ಮಾತ್ರ, ಪವರ್ ಜನ್ರೇಷನ್ ಮಾಡೋದು ಮಾತ್ರ, ಯಾವುದೇ ಇದು ಇದಿಲ್ಲ, ನಮ್ಮ ಯಾವುದೇ ನೀರಾವರಿ ಯೋಜನೆ ಇಲ್ಲ. ಆದ್ದರಿಂದ ಕುಡಿಯೋ ನೀರು ಯೋಜನೆಗೆ ನೀವು ಎಲ್ಲಿಗೆ ಬೇಕಾದ್ರೂ ತಗೊಂಡು ಹೋಗೋಕ್ಕೆ ನಾವು ಅವಕಾಶ ಇದೆ, ಅದು ಇಲ್ಲ ಅನ್ನೋಕ್ಕೆ ಬರಲ್ಲ. ಯಾಕಂದರೆ ಜನರಿಗೆ ಕುಡಿಯೋ ನೀರಿಗೆ ಬೇಡ ಅನ್ನೋಕ್ಕೆ ನಾವೇನು ಇವರಲ್ಲ, ಆದರೆ ನಾವು ಕೊಡ್ತೀವಿ. ಕೊಡೋಕ್ಕಿಂತ ಮುಂಚೆ ಕರ್ನಾಟಕ ರಾಜ್ಯ ಸರ್ಕಾರದವರು ನಮ್ಮ ಮುಳುಗಡೆ ಆದಂಥ ಪ್ರದೇಶ ಆದಂಥ ಹೊಸನಗರ ಸಾಗರಕ್ಕೆ 24 ಗಂಟೆ ನೀರು ಕೊಡಬೇಕು, 24 ಗಂಟೆ ನೀರು ಕೊಡಬೇಕು. ಮತ್ತು ಏನಾದ್ರು ವ್ಯವಸ್ಥೆ ಸಿಕ್ಕಿದರೆ ಇಲ್ಲಿಯ ನೀರಾವರಿಗಾಗಿ ಒಂದು ಸ್ವಲ್ಪ ಆ ನೀರನ್ನು ಕೊಡಲಿಕ್ಕೆ ಏನಾದ್ರು ಇದ್ದರೆ ಅದಕ್ಕೂ ಮಾಡುವಂಥದ್ದು ಇದ್ದರೆ ಮಾತ್ರ ಅವ್ರು ತಗೊಳ್ಳೋಕೆ ಅವಕಾಶ ನಾವು ಕೊಡ್ತೀವಿ. ಹಾಗೆ ಕೊಡೋಕ್ಕೆ ಪುಕ್ಕಟೆ ಕೊಡೋ ಅಂಥದ್ದು ಇಲ್ಲ, ಅದಕ್ಕೆ ಅಗ್ರಿಮೆಂಟ್ ಆಗಬೇಕು. ಏನೋ ನಮ್ಮ ಇಲ್ಲಿಯ ಹೊಸನಗರ ಸಾಗರ ಜನ ಇವತ್ತು ಡ್ಯಾಮ್ ಕಟ್ಟಿ ಮುಳುಗಡೆ ಆಗಿ ನಿರಾಶ್ರಿತರಾದವರಿಗೆ 24 ಗಂಟೆ ಕುಡಿಯೋ ನೀರು ಕೊಡೋಕ್ಕೆ ಕೊಡ್ತೀವಿ ಅಂತೇಳಿ ಅಗ್ರಿಮೆಂಟ್ ಮಾಡಿಕೊಟ್ರೆ ಮಾತ್ರ ನಮಗೆ ಕೊಡಲಿಕ್ಕೆ ಅವಕಾಶ ಇದೆ, ಇಲ್ಲಾಂದ್ರೆ ನಾವು ಕೊಡೋಕ್ಕೆ ಹೋಗೋದಿಲ್ಲ. ಇದು ಸತ್ಯ. ಇದು
ಸರಿ, ಕೆಲವರು ಅದಕ್ಕೆ ವಿರೋಧನ ವ್ಯಕ್ತಪಡಿಸಿದ್ದಾರೆ ಹಿಂದಿನಲ್ಲೂ ಕೂಡ.
ಅದಲ್ಲ, ಈ ನೋಡಿ ವಿರೋಧ ವ್ಯಕ್ತಪಡಿಸಿದ್ದು ಅವ್ರು ಕೆಲವರು, ನಾನು ಹೇಳಕ್ ಹೋಗಲ್ಲ. ಕುಡಿಯೋ ನೀರಿನ ಯೋಜನೆಗೆ ಇದೇನು ಪವರ್ ಜನ್ರೇಷನ್, ಅದಕ್ಕೆ ಪವರ್ ಕಮ್ಮಿ ಆದರೆ ಪವರ್ ಖರೀದಿ ಮಾಡ್ಬೋದು. ಅದು ಕುಡಿಯೋದೇನು ತಪ್ಪೇನಿದೆ, ಅದಕ್ಕೇನು ಬೇಡ ಅನ್ನೋಕ್ಕಾಗಲ್ಲ. ಕುಡಿಯೋ ನೀರಿಗೆ ಯಾರೂ ಬೇಡ ಅನ್ನಬಾರ್ದು, ಅದೇ ನಮ್ಮದೇನಿಲ್ಲ. ಅದನ್ನೇ ನೀರಾವರಿ ಯೋಜನೆ ತಗೊಂಡೋಗ್ತಾರೆ ಅಂದರೆ ಕೊಡಕ್ಕೆ ಬರೋದಲ್ಲ ಅಲ್ವಾ? ಕುಡಿಯೋ ನೀರಿಗೆ ನೀವು ಎಲ್ಲಾರು ನೀವು ತಗೊಳ್ಳೋಕೆ ಅವಕಾಶ ಇದೆ, ಯಾಕಂದರೆ ಪ್ರಾಬ್ಲಮ್ ಇದೆ. ಈಗ ಬೆಂಗಳೂರು ಇರ್ಬೋದು, ಇನ್ನೊಂದು ಇರ್ಬೋದು, ಬೇರೆ ನಗರದಲ್ಲಿ ಕುಡಿಯೋ ನೀರಿಗೆ ಸಮಸ್ಯೆ ಇರೋದ್ರಿಂದ ತಗೊಳ್ಳೋಕೆ ಅವಕಾಶ ಇದೆ. ಈ ಡ್ಯಾಮ್ ನೀರು ತಗೊಳ್ಳೋಗ್ಬೋದು, ಅವಕಾಶ ಇದೆ. ನಾವು ತಗೊಂಡೋಗಿಲ್ವಾ? ಈಗ ಸಾಗರ ಹೊಸನಗರಕ್ಕೆ ಈಗ ಡ್ಯಾಮ್ ನೀರೇ ತರಿಸ್ತಾ ಇದೀವಿ ಈಗ. ಅದರಿಂದ ಯಾವುದೇ ಸಮಸ್ಯೆ ಬರಲ್ಲ. Thank you.
Gopalakrishna.